Audio Jungle.
ಎಲ್ಲ ಟೀಚರ್ಸ್ ಕೂಡ ಹಾಡ್ಬೋದು.
ನಡಿನಾಡೇ ಇರಲಿ, ಕನ್ನಡಿನಾಡೇ ಇರಲಿ, ನಡುನಾಡೇ ಇರಲಿ, ಕನ್ನಡದ ಕಲೆಯ ಕೆಚ್ಚೇವು. ಮರೆತೇವು ಮರೆವ, ತೆರೆದೇವು ಮನವ, ಎರೆದೇವು ಒಲವ ಸಿರಿನೆನಪ.
We are indeed honored to have among us as our chief guest, whose achievements and contributions have inspired many. Your presence today adds family. We extend a warm and respectful welcome to you, ma'am. Journey is a mind that plans, a soul that believes, and a heart that never gives up. Her leadership is not measured in titles, but in the quiet dignity she carries, in the way she lifts others, not with power, but with purpose. In her presence, we don't just feel guided, we feel seen, supported, and
Revati Kamath, married to Mr. Raghuram Kamath, worked in bank. And Nikhil Kamath in their journey from student life to the youngest business tycoons.
Thank you.
ಆವಾಗ ಏನು ಮಾಡೋದು ಅಂತ ಹೇಳಿದ್ರೆ, ಇಲ್ಲ, ನಿಮ್ದು ಒಂದು ಫೋಟೋ ಬೇಕೇ ಬೇಕು ಅಂತ ಹೇಳಿ ನನ್ನ ಫೋಟೋ ಒಂದು ತೆಗೆಸ್ಕೊಂಡು ಅವ್ರ ಆಫೀಸ್ ರೂಮ್ನಲ್ಲಿ ಹಾಕ್ಕೊಂಡಿದ್ರು. ಇದೆಲ್ಲ ನೋಡಿದ್ರೆ ನನಗೆ ಎಲ್ಲಿ ನಾನು ಹೋದರೂ ಕೂಡ, ಓಹೋ, ಸರಸ್ವತಿ ವಿದ್ಯಾಮಂದಿರದಲ್ಲಿ ಕೆಲಸ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಬಹಳ ಖುಷಿಯಿಂದ ಇದು ಮಾಡ್ತಾರೆ. ಎಲ್ಲ ಕಡೆ ಕೆಲಸ ಕೊಟ್ಟರು ಅಷ್ಟೇ, ಮೊದಲು ಆ ಹೆಸರು ಹೇಳಿದ ತಕ್ಷಣವೇ ನೀವು ಹೇಳಬೇಕಾಗೇ ಇಲ್ಲ, ನಿಮ್ದು ಯಾವುದು ಇಂಟರ್ವ್ಯೂನೇ ಬೇಕಾಗಿಲ್ಲ ಅಂತ ಹೇಳ್ತಾ ಇದ್ರು. ಆ ಥರ ನಮ್ಮದು ಈ ಬಾಂಧವ್ಯ ತುಂಬ ಚೆನ್ನಾಗಿದೆ. ಇವಾಗ 75ನೇ ವರ್ಷದ ಮಾಡ್ತಾ ಇರೋದು ನೋಡಿ ತುಂಬ ಸಂತೋಷ ಆಗಿದೆ. ಇವಾಗ ಇಲ್ಲಿ ನಿಂತಿರೋಳು ನನ್ನ ತಂಗಿ ಮಾಲತಿ ಅಂತ. ಅವಳು ಫಸ್ಟ್ ಶುರು ಆಗಿದ್ದಾಗ ಒಂದು ಶೆಡ್ಡಲ್ಲಿ ಶುರು ಆಯಿತು, ಐದಾರು ಜನ ಇದ್ದರು. ಆವಾಗ ಫಸ್ಟ್ ಶುರು ಆಗಿದ್ದು ಇವಳೇ ಸ್ಟೂಡೆಂಟ್ ಈ ಸ್ಕೂಲ್ಗೆ. ತುಂಬ ಶರ್ಮಾ ಸರು ತುಂಬ ಇಷ್ಟಪಡ್ತಾ ಇದ್ರು. ಅವಳು ಡ್ಯಾನ್ಸು ಇದರಲ್ಲೆಲ್ಲ ಮಾಡ್ತಾಯಿದ್ಲು. ಆಮೇಲೆ ನಾನು ನಿರ್ದೇಶನ ಮಾಡಿದ್ದು ಒಂದು ಭಕ್ತ ಪ್ರಹ್ಲಾದದಲ್ಲಿ ಪ್ರಹ್ಲಾದನ ಪಾರ್ಟ್ ಹಾಕಿದ್ದು ಸಿ.ಎಸ್. ಚಂದ್ರಶೇಖರ್ ಆ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಗಳಿಸಿದ್ದ.
ರೈಟ್. ನೀವು ಅಪ್ಪ ಅಮ್ಮ, ನೀವಿಬ್ಬರೇ, ಅಪ್ಪ ಅಮ್ಮ ಮಾತ್ರ ಇದ್ದಾರೆ, ನೀವು ಅಲ್ಲಿದ್ದೀರಾ, you enjoying also enjoy definitely. ಆದ್ರೆ ದೇಶನ ಸುತ್ತಿ ನೋಡ್ಕೊಂಡು ಬನ್ನಿ. ನಮ್ಮ ದೇಶನೇ ದುಡಿಯೋಣ, ನಮ್ಮ ಭಾರತಾಂಬೆ ದುಡಿಯೋಣ. ನಾವಿನ್ನ ಎತ್ತರಕ್ಕೆ ಹೋಗ್ಬೋದು ಅನ್ನೋ ಒಂದು ನನ್ನ ನಂಬಿಕೆ. ನಿಮ್ಗೆಲ್ಲ ಇಲ್ಲಿ ಹೂ ಅಂದ್ರೆ ಹೇಳೋದು ಸುಲಭ, ಮಾಡೋದು ಕಷ್ಟ, accepted. But somewhere you think, somewhere you think your parents.
Revati Kamath, married to Mr. Raghuram Kamath, worked in bank. And Nikhil Kamath in their journey from student life to the youngest Business tycoons.
Thank you.
Revati Kamath, married to Mr. Raghuram Kamath, worked in bank. And
actually ಇವತ್ತು ಸರ್ನ ನೋಡಿ ತುಂಬ ಸಂತೋಷ ಆಗಿದೆ ಅಂತ ಅನ್ಕೋತೀನಿ ಎಲ್ಲ ಶಿಕ್ಷಕರಿಗೆ. ದೇವರು ಬಂದಂಗೆ ಬಂದರು ಅವರು. ಈ 75ನೇ ವರ್ಷಕ್ಕೆ ತುಂಬ ಕಳೆ ಕಟ್ತು ಅಂತ ಅನ್ನಿಸ್ತು. ಮರೆಯಲಾಗದಂತಹ ವ್ಯಕ್ತಿತ್ವ ಅಂತಂದರೆ ಸರ್ ಅಂತ ಹೇಳ್ಬೋದು. ತುಂಬಿದ ಕೊಡ ತುಳುಕುವುದಿಲ್ಲ ಅನ್ನೋದಕ್ಕೆ ನಿಜವಾದಂತಹ ನಿದರ್ಶನ, ಸತ್ಯವಾದಂತಹ ರೂಪ ನಮ್ಮ ಸರ್ ಅವರು. ಅವರಿಗೆ ಮತ್ತಷ್ಟು ಆರೋಗ್ಯವನ್ನು ದೇವರು ಕೊಡಲಿ ಅಂತ ಎಲ್ಲರೂ ಪ್ರಾರ್ಥಿಸೋಣ.
ಫೆಡರಲ್ ಗವರ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ಅದರಲ್ಲೂ FBI ಅಂತ ಕಡೆನಲ್ಲಿ ಕೆಲಸ ಮಾಡ್ತಿದ್ದಾರೆ. ಸಾಕಷ್ಟು ಜನ ನನ್ನ ಜೂನಿಯರ್ಸು ಅಮೇರಿಕಾಗೆ ಹೋಗಿ ಎರಡು ಮೂರು ಸಕ್ಸಸ್ಫುಲ್ ಕಂಪನೀಸನ್ನ ಸ್ಥಾಪಿಸಿ ಸಂಬಳ ಕೊಡುವಂಥವ್ರಾಗಿದ್ದಾರೆ. ಆದರೆ ಎಲ್ಲೂ ಅಡ್ವರ್ಟೈಸ್ಮೆಂಟ್ ಮಾಡಲ್ಲ. ಕೇಳಿದ್ರೆ, ಶರ್ಮಾ ಸರ್ ನಮ್ಗೆ ಯಾವತ್ತೂ ಅಡ್ವರ್ಟೈಸ್ಮೆಂಟ್ ಮಾಡಬೇಕು ಅಂತ ಹೇಳ್ಕೊಡ್ಲಿಲ್ಲ ಅಂತ ಹೇಳೋದು. ಕಾಂಟ್ಯಾಕ್ಟಲ್ಲಿ ಇದ್ದೀವಿ. ಎಲ್ಲದಕ್ಕಿಂತ ಹೆಚ್ಚು ಅಂದರೆ ಪ್ರತಿ ಅಸೆಂಬ್ಲಿನಲ್ಲಿ ನಮಗೆ ನ್ಯೂಸ್ ಓದಿಸೋರು. ಆವತ್ತಿನ ದಿನದ ಏನು ಅಂತ HM ಬಂದು ಹೇಳೋರು, ಖುಷಿ ಆಗ್ತಿತ್ತು. ಪ್ರತಿ ವರ್ಷ ನಮಗೆ ಖುಷಿ ಆಗೋದು ಏನು ಅಂದರೆ, ಬರುವಾಗ ನಾವು ಅದೇ ಮಾತಾಡ್ಕೋತಿದ್ವಿ, Lady Keywords Reading Scheme English ಪುಸ್ತಕಗಳು ನಮಗೆ ಟೆಕ್ಸ್ಟ್ ಬುಕ್ ಆಗಿದ್ವು. Desk work book, Spell Your Words, ಇದೆಲ್ಲದರ ಜೊತೆಗೆ ಇಂಗ್ಲಿಷ್, ಕನ್ನಡ, ಹಿಂದಿದು ಕಾಪಿ ರೈಟಿಂಗ್ ಬುಕ್ಸ್. ಇದೆಲ್ಲದೂ ನಮ್ಮ ಹ್ಯಾಂಡ್ ರೈಟಿಂಗ್ ಒಂದೇ ಅಲ್ಲ. ಇವತ್ತು ನಾವು ಏನು ಕಾನ್ಫಿಡೆಂಟ್ ಆಗಿ ಇಲ್ಲಿ ನಿಂತ್ಕೊಂಡು ಮಾತಾಡ್ಬೋದು ಅಥವಾ ನಮ್ಮ ಜೀವನದಲ್ಲಿ ಇದೀವೋ, SSVM ಅದೇ ಹೇಳ್ಕೊಡ್ತು.
ಸರ್, ಸ್ವಲ್ಪ ರೈಟಿಗೆ ಹೋಗಿ.
Hello, hello, hello. ಇನ್ನು ಸ್ವಲ್ಪ.
Revati Kamath, married to Mr. Raghuram Kamath, worked in bank. And Nikhil Kamath in their journey from student life to the youngest business tycoons.
Thank you.
ಆಹ್ಲಾದಕರ ಒಂಥರ. ಅದನ್ನು ಕೇಳಿದಾಗ ಒಂಥರ ಮೈ ಜುಮ್ಮನ್ನುತ್ತೆ. ಇಲ್ಲಿ ಬರ್ತಿದ್ದ ಹಾಗೆಯೇ ಮೊದಲ first time I am getting chance to come inside this prestigious organization. ಆಮೇಲೆ ಬಂದಿಲ್ಲಿ ನಾನು ಇಲ್ಲೆಲ್ಲ ಮ್ಯಾನೇಜ್ಮೆಂಟು, ನಿರಂಜನ್ ಅವರನ್ನು, ಲಕ್ಷ್ಮಿ ಅವರನ್ನು ಎಲ್ಲ ಮೀಟ್ ಮಾಡಿದಾಗ ಗೊತ್ತಾಯಿತು ಎಷ್ಟು ಇದ್ರದ್ದು, ಎಷ್ಟು ಪವರ್ಫುಲ್ ಈ ಆರ್ಗನೈಸೇಷನ್ ಅನ್ನೋದು ನನಗೆ ಅರಿವಾಗ್ತಾ ಇದೆ. ಆಮೇಲೆ ಇವತ್ತು ನಾವು ಅವರು ಸುಬ್ರಹ್ಮಣ್ಯ ಶಾಸ್ತ್ರಿಗಳನ್ನ 98 ವರ್ಷದ ಅವರನ್ನ ನಾವೊಂದು ಕಾಲು ಮುಟ್ಟಿ ನಮಸ್ಕಾರ ಮಾಡೋಕ್ಕೆ ನಂಗೊಂದು ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ ಅಂತ ಅನ್ಕೋತೀನಿ. ಯಾಕೆ ಅಂತ ಹೇಳಿದ್ರೆ ಅವರು ಕೇಳಿಸ್ಕೊತಾ ಇದ್ದಾರೆ, ನಗ್ತಾ ಇದ್ದಾರೆ. ಹೆಸರು ಸುಬ್ರಹ್ಮಣ್ಯ ಶಾಸ್ತ್ರಿಗಳು. ಅವರು ಅರಮನೆ ಪುರೋಹಿತರಾಗಿದ್ದರು ನಮ್ಮ ತಾತ. ಸೊ ಲೈಕ್ ನಮ್ಮನೇಲೂ ಎಲ್ಲ ಶಾಸ್ತ್ರಿಗಳು, ನಮ್ಮದು ವಂಶನೂ ಶಾಸ್ತ್ರಿಗಳದ್ದೇ ವಂಶ. ಆಮೇಲೆ ಅವರನ್ನು ನೋಡಿದ್ದಿದೆಯಲ್ಲ, ಅದು ನನಗೆ ಒಂಥರ ಎಷ್ಟು ಒಂಥರ ಧನ್ಯತಾ ಭಾವ ಒಂಥರ ಮೂಡಿ ಬಂತು. ತುಂಬಾ ಸಂತೋಷ ಆಯಿತು. ಈ ಆರ್ಗನೈಸೇಷನಲ್ಲಿ ಇಲ್ಲಿ ಈಗ ತಾನೇ ಲಕ್ಷ್ಮಿಯವ್ರ ಹತ್ರ ನಾನು ಗುಟ್ಟಲ್ಲಿ ಕೇಳ್ತಾ ಇದ್ದೆ, ಸುಮ್ಮನೆ ಹೀಗೆ ಸ್ಕೂಲ್ ಇದ್ರದ್ದು ಆರ್ಗನೈಸೇಷನ್ ಬಗ್ಗೆ ಕೇಳ್ತಾ ಇದ್ದರೆ ಇಲ್ಲಿ ಡೊನೇಷನ್ ತೊಗೊಳ್ಳಲ್ಲ ಅಂತ ಗೊತ್ತಾಯಿತು. ಅದೊಂದು ಅದ್ಭುತ ಅನಿಸುತ್ತೆ ಜನಕ್ಕೆ. ಈ ವಿಷಯ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಡೊನೇಷನ್ ತೊಗೊಳ್ದೇನೆ ಇವಾಗ ಏನೋ ಇದನ್ನು ಲಾಭಕ್ಕಾಗಿ ನಡೆಸ್ದೇ ಇರೋ ಎಜುಕೇಷನಲ್ ಇನ್ಸ್ಟಿಟ್ಯೂಟ್ ನಿಜವಾಗ್ಲೂ ಸರಸ್ವತಿ ದೇವಿಯ ವಾಸಸ್ಥಾನ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ತುಂಬ ತುಂಬ ಮುಖ್ಯ. ನನಗೆ ಸ್ಕೂಲ್ ಹೆಸರಲ್ಲಿ ದಂಧೆ ಮಾಡೋದು ಈಗಿನ ಕಾಲದಲ್ಲಿ, ನಾನು ಫಿಲಾಂಥ್ರಪಿಸ್ಟ್, ಎಲ್ಲಿ ಹೋದರೂ ನಾನು ದಬಾಯಿಸಿ ಮಾತಾಡೋದೇ ನನ್ನ ವ್ಯಕ್ತಿತ್ವ. ಈಗ ಇದರಲ್ಲಿ ಎಜುಕೇಷನಲ್ಲೂ ಭಾಳ ಇದೆಲ್ಲ ನಡೀತಿದೆ, ಆ ದಂಧೆ ನಡೀತಾ ಇದೆ ಎಜುಕೇಷನಲ್ಲಿ. ಎಷ್ಟು ಜಾಸ್ತಿ ಫೀಸ್ ಕೊಡ್ತಾರೋ, ಎಷ್ಟು ರಿಚ್ ಆಗಿರ್ತಾರೋ ಅವರು ಜಾಸ್ತಿ ಫೀಸನ್ನು ಸ್ಕೂಲ್ಗಳಿಗೆ ಕಳಿಸ್ಬೇಕು ಅನ್ನೋದು ಮನುಷ್ಯರ ಆ್ಯಟಿಟ್ಯೂಡ್. ಆ್ಯಕ್ಚುಲಿ ಅದು ಎಂಥ ಸುಳ್ಳು ಅಂತ ಹೇಳಿದ್ರೆ, ಓದೋ ಮಕ್ಕಳುಗಳು ಎಲ್ಲಿದ್ರೂ ಓದ್ತಾರೆ. ಅವ್ರಿಗೆ ನಾವು ಮನೆ ಮುಖ್ಯ ಮೊದಲ ಪಾಠಶಾಲೆ ಆಗುತ್ತೆ. ಮನೆಯಲ್ಲಿ ತಂದೆ ತಾಯಿ ಎಷ್ಟರ ಮಟ್ಟಿಗೆ ಅವರನ್ನು ಬೆಳೆಸ್ತಾರೆ, ಯಾವ ವಾತಾವರಣದಲ್ಲಿ ಬೆಳೆಸ್ತಾರೆ ಅನ್ನೋದು ತುಂಬ ಮುಖ್ಯ. ಇವತ್ತಿನ ದಿನ ನಾನು ಇವಾಗ ಕೂತು ನಿಂತು ಇಲ್ಲಿ ನಾನು ನಿಮ್ಗಳ ಹತ್ರ ಎಲ್ಲ ಮಾತಾಡ್ತಿದ್ದೀನಿ, ಇಷ್ಟು ಧೈರ್ಯವಾಗಿ ಮಾತಾಡ್ತಿದ್ದೀನಿ, ಇಷ್ಟು ಇದರಲ್ಲಿ ನಾನು ಮಾತಾಡ್ತಿದ್ದೀನಿ ಅಂತ ಹೇಳಿದ್ರೆ ನಮ್ಮ ತಂದೆ ತಾಯಿನೇ ಕಾರಣ. ಯಾಕೆ ಅಂತ ಹೇಳಿದ್ರೆ ನಾವು ಮಿಡ್ಲ್ ಕ್ಲಾಸ್, ನಮ್ಮ ತಂದೆ ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ದರು. ಆ್ಯಂಡ್ ನಾವು ಬೆಳೆದಿರೋ ವಾತಾವರಣ ಸಂಗೀತಮಯ. ಬೆಳಗ್ಗೆ ಏಳೋ ಹೊತ್ತಿಗೆ ನಮ್ಮ ತಂದೆ 4 ಗಂಟೆಗೆ ಎದ್ದು, ವೆರಿ ಡಿಸಿಪ್ಲಿನ್ ಪರ್ಸನ್, ಬೆಳಗ್ಗೆ 4 ಗಂಟೆಗೆ ಎದ್ದು ವೀಣಾ ನಾದ ಮನೆಯಲ್ಲಿ ಅವರು ನಮಗೆ ಓದೋದು, ಸಂಗೀತ, ಮತ್ತು ನಮ್ಮಮ್ಮ ಮಾಡ್ತಿದ್ದಿದ್ದು ರುಚಿ ರುಚಿಯಾಗಿರೋ ಅಡುಗೆ. ಅದು ನಾನು ಹೇಳ್ತೀನಿ, ಇವತ್ತಿನ ದಿನ ನಮ್ಮ ಮಕ್ಳುಗಳು ಬಿಲೇನಿಯರ್ಸ್. ಆ್ಯಕ್ಚುಲಿ ನಮ್ಮದು ಕಂಪ್ನಿ ಯಾವ ಅಂತ ಹೇಳಿದ್ರೆ, ಹಾಂ, ನನ್ನ ಮಕ್ಕಳನ್ನ ನಾನು ಭಾಳ ಮುಂಚೆಯಿಂದ ಹೇಗೆ ಬೆಳೆಸಿದ್ದೀನಿ ಅನ್ನೋದು ಭಾಳ ಮುಖ್ಯ. ನೀವುಗಳೆಲ್ಲ ಇವಾಗ ಎಷ್ಟೊಂದು ಜನ ಟೀಚರ್ಸ್ ಇದ್ದೀರಾ, ಎಲ್ಲ ಇದ್ದೀರಾ, ನಿಮಗೆ ದುಡ್ಡಿಲ್ಲ, ನಿಮಗೆ ಏನೋ, ನಮಗೆ ಎಷ್ಟು ಏನು ಮಹಾ ದುಡ್ಡಿತ್ತು ನಮ್ಮ ಮಕ್ಕಳನ್ನ ಬೆಳೆಸುವಾಗ. ನಾವು ಮಿಡ್ಲ್ ಕ್ಲಾಸ್, ನಮ್ಮ ಹಸ್ಬೆಂಡ್ ಬ್ಯಾಂಕಲ್ಲಿ ಕೆಲಸದಲ್ಲಿದ್ದರು. ನಾವು ಎಷ್ಟಿಗೆ ಒಂದು 20,000 15,000 ಸ್ಯಾಲ್ರಿ ಬಂತು ಅಂದರೆ ಇಷ್ಟು ಬಾಡಿಗೆಗೆ, ಇಷ್ಟು ಇದಕ್ಕೆ, ಅಷ್ಟು ಆ ಥರ ಮಾಡ್ಕೊಂಡು, ಬಟ್ ಮಕ್ಕಳುಗಳಿಗೆ ಒಳ್ಳೆ ಸ್ಕೂಲ್ಗಳು, ಒಳ್ಳೆ ಸ್ಕೂಲು ಅನ್ನೋ ಪ್ರಿನ್ಸಿಪಲ್ ನಂಗೆ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲಿ ಅವರು ಜ್ಞಾನಾರ್ಜನೆ ಮಾಡ್ಕೊಳ್ಳೋಕ್ಕೆ ಸ್ಕೂಲ್ ಇಲ್ಲದೆ ಇದ್ರೂ ಮಾಡ್ಕೋಬೋದು, ಆದರೆ ಒಳ್ಳೆ ಸ್ಕೂಲು ಅನ್ನೋದು ಭಾಳ ಮುಖ್ಯ. ನಾನು ಮಕ್ಕಳನ್ನ ಬಿಟ್ಟು ನಾನು ಎಲ್ಲ ನಿಮ್ಗೆಲ್ಲರಿಗೂ ಹೇಳ್ತೀನಿ, ಒಂದು ದಿನ ನಾನು ನನ್ನ ಮಕ್ಕಳನ್ನ ಬಿಟ್ಟು ಮನೆಯಿಂದ ಹೊರಗಡೆ ಹೋಗಿಲ್ಲ. ನನಗೆ ಯಾವ ಕಿಟ್ಟಿ ಪಾರ್ಟಿ ಮಾಡೋ ಅಭ್ಯಾಸನೂ ಇರಲಿಲ್ಲ. ಯಾವ ಫಾಲ್ತು ಹೆಂಗಸ್ರುಗಳ ಪರಿಚಯ ಮಾಡಿಕೊಂಡು ಅಲ್ಲಿ ಕಾಲ ಕಳಿಬೇಕು, ಇಲ್ಲಿ ಕಾಲ ಕಳಿಬೇಕು, ಇವಾಗೆಲ್ಲ ಹತ್ಕೊಂಡಿದೆಯಲ್ಲ ರೀಲ್ಸ್ ರೀಲ್ಸ್ ಅಂತ, ಆ ಥರದ್ದೆಲ್ಲ ಮಾಡ್ತಾ ಹೋದರೆ ಮಕ್ಳುಗಳು ಹಾಳಾಗೋಗ್ತಾರೆ. ಎಲ್ಲ ಅಕ್ಕಂದ್ರುಗಳು ಯಾವ ಥರ ಮಕ್ಳುಗಳನ್ನು ಬೆಳೆಸಿದ್ದಾರೆ ಅಂದರೆ, ಇವತ್ತು ದಿನ ಎಲ್ಲ ಒಂದು ಇವಾಗ ನಂದಿತಾ ಸಿಂಗರ್ ನಿಮಗೆಲ್ಲ ಗೊತ್ತೇ ಇದೆ, ನಂದಿತಾ ರಾಕೇಶ್ ಅವಳು ಎಷ್ಟು ಒಳ್ಳೆ ಹೆಸರು ತಗೊಂಡು ಸಿನಿಮಾ ಫೀಲ್ಡಲ್ಲಿ 4 ಸತಿ ಸ್ಟೇಟ್ ಅವಾರ್ಡ್ ತಗೊಂಡು, ಹೀಗೆ ನಮ್ಮ ಎಲ್ಲ ಅಕ್ಕಂದ್ರ ಮಕ್ಕಳು, ಅಣ್ಣಂದ್ರ ಮಕ್ಕಳುಗಳು ಎಲ್ಲ ಒಂದು ಸ್ಟರ್ಡಿ ಒಂದು ಸ್ಟ್ಯಾಂಡರ್ಡಲ್ಲಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಚೈಲ್ಡ್ಹುಡ್ ತುಂಬ ಇಂಪಾರ್ಟೆಂಟು. ಅದನ್ನು ನಾನು ಇವಾಗ ನನ್ನ ಮಕ್ಕಳುಗಳು ಓದೋದ್ರಲ್ಲಿ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ನಾನು ಎಲ್ಲ ವೇದಿಕೆಗಳಲ್ಲೂ ಅದನ್ನು ಹೇಳ್ತಾನೆ ಬರ್ತಾ ಇದ್ದೀನಿ. ಆದರೆ ನನ್ನ ಮಕ್ಕಳು ಓದೋದ್ರಲ್ಲಿ ಇಂಟ್ರೆಸ್ಟ್ ಇರಲಿಲ್ಲ ಅಂತ ಹೇಳಿಬಿಟ್ಟು ನಾನಂತೂ ತುಂಬ ಪ್ರಯತ್ನ ಪಡ್ತಾ ಇದ್ದೆ. ಆದರೆ ನನ್ನ ಮನಸ್ಸು ನನಗೆ ಅವರನ್ನು ಬೇರೆ ಯಾವುದ್ರಲ್ಲಾದ್ರು ಮುಂದೆ ತರೋಣ ಅನ್ನೋದು ಭಾಳ ಇತ್ತು. ಆವಾಗ ನಾನು cricket, football, swimming, painting, boxing ಯಾವುದು ಟ್ರೈ ಮಾಡಿಲ್ಲ, ನಾನು ಎಲ್ಲ ಟ್ರೈ ಮಾಡಿದ್ದೀನಿ. ಆದರೆ ಸಣ್ಣ ವಯಸ್ಸಲ್ಲಿ ಅವ್ರಿಗೆ ಚೆಸ್ ಹೇಳ್ಕೊಡೋಕ್ಕೆ ಶುರು ಮಾಡಿದೆ. ಆ ಚೆಸ್ಸನ್ನು ನಾನು ಎಷ್ಟು ಮಟ್ಟಿಗೆ ನಾನು ಆ ಚೆಸ್ ಬಗ್ಗೆ ಅವ್ರಿಗೆ ಇದು ಮಾಡಿದೆ ಅಂದರೆ, ಅವ್ರು ಚೆಸ್ ಆಡ್ತಾ ಇದ್ದಿದ್ದು ನನ್ನ ಮಗ 3 ವರ್ಷದ ಹುಡುಗ ಸಣ್ಣವನು ನಿಖಿಲ್ ಕಾಮತ್, ನಿತಿನ್ ಒಂದು 10 ವರ್ಷದವನಿದ್ದ ಅವಾಗ, 7 ವರ್ಷ ಡಿಫ್ರೆನ್ಸ್ ಅವ್ರಿಗೆ. ಅವರಿಬ್ಬರಿಗೂ ಒಟ್ಟಿಗೆ ಚೆಸ್ ಆಡೋ ಥರ ಮಾಡಿದೆ. ಅವಾಗ ಅವ್ರು ಚೆಸ್ ಆಡ್ತಿದ್ದಿದ್ದನ್ನು ನೋಡ್ಬಿಟ್ಟು ನಂಗೆ ಗ್ಯಾರಂಟಿ ಇತ್ತು ನನ್ನ ಮಕ್ಳುಗಳು ಬುದ್ಧಿವಂತರು ಅಂತ. ನೀವು ಬುದ್ಧಿ ಕಲಿಸ್ಬೋದು, ಹೇಳ್ಕೊಡ್ಬೋದು, ಎಲ್ಲ ಮಾಡ್ಬೋದು. ಫಸ್ಟು ನೀವು ಪೇರೆಂಟ್ಸ್ ನೀವು ಸರಿಯಾಗಿರಬೇಕು. ನೀವೇ ಹೇಗಿದ್ದೀರಾ ಅನ್ನೋದು ಫಸ್ಟು ನೀವು ಅರ್ಥಕೋಬೇಕು. ನೀವು ಕರೆಕ್ಟಾಗಿದ್ದೀರಾ ಅಂತ. ನೀವು ಕರೆಕ್ಟಾಗಿದ್ರೆ ಆಟೋಮೆಟಿಕ್ಕಾಗಿ ಮಗು ನೋಡ್ಕೊಂಡು ಅದೇ ಥರ ಬೆಳೆಯುತ್ತೆ. ಆಮೇಲೆ ಮಗುಗೆ ಒಳ್ಳೆ ಥರದಲ್ಲಿ ಪ್ರೀತಿಯಿಂದ ನೀವು ಕಲಿಸ್ಬೇಕು. 85,000 ಕೋಟಿ, ಈ ಸತಿ 1 ಲಕ್ಷ ಕೋಟಿ ಕ್ರಾಸ್ ಆಯಿತು. ಆ್ಯಂಡ್ ಇದೇ ಥರ ಹೋಗ್ತಾ ಇದ್ದರೆ ಒಂದು 35 ಲಕ್ಷ ಜನ ಜೆರೋಧಾ ಇವರು ಕಸ್ಟಮರ್ಸ್ ಇದ್ದವರು ಇವತ್ತಿನ ಎಷ್ಟು ಕೋಟಿನೋ ಲೆಕ್ಕ ಇಲ್ಲ, ಮೋಸ್ಟ್ಲಿ 6-7 ಕೋಟಿ ಮೇಲಾಗಿದೆ. ವರ್ಲ್ಡಲ್ಲೇ ನಮ್ಮ ಜೆರೋಧಾ ಕಂಪ್ನಿ ವರ್ಲ್ಡಲ್ಲಿ ವಾಲ್ಯೂಮ್ ಟ್ರೇಡಿಂಗಲ್ಲಿ ನಂಬರ್ 1 ಇದೆ. ಸೊ ಇಷ್ಟಿದ್ದಾಗ ಲೈಕ್ ಏನು ಮಾಡಿಬಿಡ್ತಾರೆ ಯೂಶ್ವಲಿ ಜನಗಳು ಏನು ಮಾಡಿಬಿಡ್ತಾರೆ ಅಂದರೆ, ಸಾಮಾನ್ಯ ಜನಗಳನ್ನು ಅವರು ಟಚ್ಚೇ ಮಾಡಲ್ಲ. ನಾವು ಕೋಟ್ಯಾಧೀಶ್ವರರು, ನಾವು ಬಿಲಿಯನಿಯರ್ಸು, ನಾವು ಮಾತ್ರ ಇದೇ ಸ್ಟ್ಯಾಂಡರ್ಡಲ್ಲೇ ಇರಬೇಕು ಅಂತ ಒಂದು ಕಟ್ಟುನಿಟ್ಟು ಹಾಕೊಂಡ್ಬಿಡ್ತಾರೆ. ನಾವೀಗ ಯಾರನ್ನು ಮಾತಾಡಿಸ್ಬಾರ್ದು, ನಾವು ಒಂಥರ ಡಿಗ್ನಿಫೈಡ್ ಆಗಿರಬೇಕು, ಬಾಡಿ ಗಾರ್ಡ್ ಹೇಳ್ಬಿಟ್ಟು ಯಾರನ್ನು ಹತ್ರ ಬಿಡಬೇಡಿ, ಹತ್ರ ಬರಬೇಡಿ ಅಂತ ಹೇಳಬೇಕು, ಆ ಥರ ಎಲ್ಲ ಇರ್ತಾರೆ. ನಮ್ಮ ಮನೆಯಲ್ಲಿ ಎಷ್ಟು ಸಿಂಪಲ್ ಅಂತ ಹೇಳಿದ್ರೆ, ನಾನೊಂದಷ್ಟು ಜನ ಸಣ್ಣ ಸಣ್ಣ ಹುಡುಗರು, ನಮ್ಮ ಹುಡುಗರುಗಳಿಲ್ಲಿದ್ದಾರೆ, ಓಕೆ, ಒಂದಷ್ಟು ಜನ ಸಣ್ಣ ಸಣ್ಣ ಹುಡುಗರುಗಳನ್ನು ಅವ್ರಿಗೆ ಬದುಕೋದು ಹೇಗೆ ಅಂತ ತೋರಿಸ್ಕೊಡ್ಬೇಕು ಅಂತ ಛಲ ತೊಟ್ಟು ನಾನು ನನ್ನ ದಿನ ಕಳೆಯೋದೇ ಅದೇ ಥರ. ನಾನು ಲ್ಯಾಂಡ್ಸ್ಕೇಪಿಂಗ್ ಅಂತ 7-8 ವರ್ಷದ ಕೆಳಗಡೆ ಬಿಟ್ಬಿಟ್ಟಿದ್ದೆ. ಇವಾಗ ಎಗೇನ್ ಲ್ಯಾಂಡ್ಸ್ಕೇಪಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಮುಖ್ಯ ಉದ್ದೇಶ ಏನಂದರೆ ಲ್ಯಾಂಡ್ಸ್ಕೇಪಿಂಗ್ ಮಾಡೋಕ್ಕೆ ಶುರು ಮಾಡಿ ಜನಕ್ಕೆ ಬದುಕೋ.